ಈ ಹೆಣ್ಮಗಳ ಮೇಲೆ ದೌರ್ಜನ್ಯ ಆಗಿರೋದು ನಿಜ. ಕಾನೂನು ರೀತಿ ಏನೇನು ಕ್ರಮಗಳು ತಗೋಬೇಕು ಸರ್ಕಾರ ಎಲ್ಲ ಕ್ರಮಗಳನ್ನು ತಗೊಳ್ತದೆ. ಹ್ಮ್ ಅಲ್ವಾ? ಎಲ್ಲ ತಗೊಂಡಿದೀವೋ ಇಲ್ಲ? ನಮ್ಮ ಹೋಮ್ ಮಿನಿಸ್ಟರ್ ಕೂಡಲೇ ಆಸ್ಪತ್ರೆಗೆ ಹೋಗಿ ವಿಕ್ಟಿಮ್ ಅನ್ನು ಭೇಟಿ ಮಾಡಿ ಅವ್ರ ಸಾಂತ್ವನ ಹೇಳಿ ಸರ್ಕಾರದಿಂದ ಪರಿಹಾರ ಕೊಡ್ತಕ್ಕಂಥದ್ದು ಮಾಡಿ, ಮತ್ತೆ ಅಕ್ಯೂಸ್ಡ್ನ ತಕ್ಷಣ ಅರೆಸ್ಟ್ ಮಾಡ್ತಕ್ಕಂಥದ್ದು ಮಾಡಿ, ಎಲ್ಲ ಸರ್ಕಾರ ಕಾನೂನು ರೀತಿ ಏನೇನ್ ಮಾಡಬೇಕು ಎಲ್ಲ ಮಾಡಿ. ಆದ್ರೆ ನಡ್ಡಾ ಮತ್ತೆ ಬಿಜೆಪಿಯವರು ರಾಜಕೀಯ ಮಾಡಕ್ ಹೊರಟಿದ್ದಾರೆ. ಅವರು ಅವ್ರ ಕಾಲದಲ್ಲಿ ನೀವು ನ್ಯಾಷನಲ್ ಕ್ರೈಮ್ ಬ್ಯೂರೋ ತೆಗೆದು ನೋಡಿ ಎಷ್ಟು ಜನ ಹೆಣ್ಮಕ್ಳ ಮೇಲೆ ದೌರ್ಜನ್ಯ ಆಗಿದೆ. ಹ್ಮ್ ನ್ಯಾಷನಲ್ ಕ್ರೈಮ್ ಬ್ಯೂರೋ ತೆಗೆದು ನೋಡ್ರಿ ಎಷ್ಟು ಜನ. ಇವತ್ತು ನಿನ್ನೆ ಒಂದು ಜೈಲಾಗಿದೆ ಗೊತ್ತಾ ನಿಮ್ಗೆ? ಆ? ಗೊತ್ತೇನ್ರಿ? ಏನು ಉತ್ತರ ಪ್ರದೇಶದಲ್ಲಿ ಯಾರ ಮೇಲೆ ಆಗಿರೋದು? B J P M L A. ಏನ್ ಮಾಡಿದ್ದ ಅವನು? ಒಂಬತ್ತು ವರ್ಷದ ಹುಡುಗಿಗೆ ರೇಪ್ ಮಾಡಿದ್ದ. ಯಾರು ಅವನು? B J P M L A. ಅದಕ್ಕೆ ನಡ್ಡಾ ಏನ್ ಹೇಳ್ತಾರೆ? ಹ? ನಾನು ಇದನ್ನ ಖಂಡಿಸ್ತೀನಿ. ನಾನು ಇದು ದೌರ್ಜನ್ಯ ಹೆಣ್ಮಗಳ ಮೇಲೆ ಆಗಿರೋದನ್ನ ತೀವ್ರವಾಗಿ ಖಂಡಿಸ್ತೀನಿ. ಯಾರು ತಪ್ಪು ಮಾಡಿದರೆ ಅವ್ರಿಗೆ ಕಠಿಣವಾದಂತ ಶಿಕ್ಷೆ ಆಗಬೇಕು. ಇಂಥವೆಲ್ಲ ನಡೀಬಾರದು. ನಾಗರಿಕ ಸಮಾಜದಲ್ಲಿ ನಾಗರಿಕರು ತಲೆ ತಗ್ಗಿಸ್ತಕ್ಕಂಥ ಕೆಲಸ ಇದು.
ಈಗ
ಯಾರ್ಯಾರ ಯಾರ ಕಾಲದಲ್ಲಿ ಆಗ್ಲಿ, ನಮ್ಮ ಕಾಲದಲ್ಲಾಗ್ಲಿ, ಯಾರ ಕಾಲದಲ್ಲಾಗ್ಲಿ.
congress ಗೌರ್ಮೆಂಟ್ ಎಲ್ಲಿದಾವ ಅಲ್ಲೆಲ್ಲ ಈ ರೀತಿ ಕ್ರೈಮ್ಗಳು ನಡೀತಾ ಇದ್ದಾವೆ. ರಾಜಸ್ಥಾನದಲ್ಲಿಯೂ ಇದೇ ಪರಿಸ್ಥಿತಿ ಇತ್ತು ಅಂತ ಹೇಳಿ ಪ್ರಹ್ಲಾದ್ ಜೋಶಿ ಅವರು ಇವತ್ತು ಹೇಳಿದ್ರು.
ರಾಜಸ್ಥಾನ ರಾಜಸ್ಥಾನದಲ್ಲೂ ಈಗ ಆಯ್ತು ಅಂತ.
ಪ್ರಹ್ಲಾದ್ ಜೋಶಿ ಅವರು ಏನ್ ಹೇಳ್ತಾರೆ? ಯು ಪಿ ಯು ಪಿನಲ್ಲಿ ಆಗಿದೆ ಏನಾಗಿದೆ ಕೇಳಿ ಅವರಿಗೆ. ಏನ್ರಿ ಪ್ರಹ್ಲಾದ್ ಜೋಶಿ ಅವರೇ, ಇಪ್ಪತ್ತೈದು ವರ್ಷ ಜೈಲು ಶಿಕ್ಷೆ ಆಗಿದೆಯಲ್ಲ, ಒಂಬತ್ತು ವರ್ಷದ ಮೇಲೆ ನಿಮ್ M L A, B J P M L A rape ಮಾಡ್ಬಿಟ್ಟು ಶಿಕ್ಷೆ ಆಯ್ತಲ್ಲಪ್ಪ, ಇದಕ್ಕೇನ್ ಹೇಳ್ತೀಯ, ಇದಕ್ಕೇನಂತ ಕರೆಯೋದು ಅಂತ ಹೇಳು. ಮಣಿಪುರದ ಹೇಳು.
Sir sir
ಸುಮ್ಮನೆ Pralhad Joshi
ಸಂಸತ್ ಸರ್ sir ಸಂಸತ್
sir Mysuru airport ಟಿಪ್ಪುವಿನ ಹೆಸರು ಇಡಬೇಕು ಅಂತ ಕೇಳ್ಬೇಕು.
ಆ
ಮೈಸೂರು ಏರ್ಪೋರ್ಟ್ ಟಿಪ್ಪುವಿನ ಹೆಸರು ಇಡಬೇಕು ಅಂತ ಹೇಳಿ ಸರ್.
ನಾನು ಅದಕ್ಕೆಲ್ಲ ಉತ್ತರ ಕೊಡಲ್ಲಪ್ಪ. ಅವ್ರ ಅಭಿಪ್ರಾಯ ಅವ್ರ ಅಭಿಪ್ರಾಯ ಹೇಳಿದ್ದಾರೆ.
ಸರ್ ಸಂಸತ್ತಿನ ಲೋಪ ವಿಚಾರದಲ್ಲಿ ಸಂಸತ್ತಿನ ಲೋಪ ವಿಚಾರದಲ್ಲಿ congress ಅವರು ರಾಜಕೀಯ ಮಾಡ್ತಿದ್ದಾರೆ
ನಾವು ಸರ್ಕಾರ ಯೋಚನೆ ತೀರ್ಮಾನ ಮಾಡಿದೀವ, ಅವ್ರ ಅಭಿಪ್ರಾಯ ಹೇಳಿದ್ದಾರೆ.
ಸರ್. ಅಲ್ಲ, ಸಂಸತ್ತಿನ ಲೋಪ ವಿಚಾರದಲ್ಲಿ
ಒಬ್ರು ಕೇಳ್ರಿ, ಏಯ್ ತಾಳಪ್ಪ, ಇವ್ರು ಕೇಳ್ತಾವ್ರೆ ಸುಮ್ಮನೆ.
ಭದ್ರತಾ ಲೋಪ.
ಸರ್, ಸಂಸತ್ತಿನ ಲೋಪ ವಿಚಾರದಲ್ಲಿ, ಭದ್ರತಾ ಲೋಪದಲ್ಲಿ ಈ ವಿಪಕ್ಷಗಳು ರಾಜಕೀಯ ಮಾಡ್ತಿದೆ ಅಂತ ಆರೋಪ ಮಾಡ್ತಿದ್ದಾರೆ.
ಹಾ, ಈಗ ರಾಜಕೀಯ ಏನು ಅದರಲ್ಲಿ ಭದ್ರತೆ ಲೋಪ ಆಗಿರೋದು ನಿಜನಾ ಸುಳ್ಳ?
ಆಗಿದೆ.
ಆ?
ಆಗಿದೆ.
ಆಗಿದೆಯಲ್ಲ, ಅದು ಹೇಳಿದ್ರು ರಾಜಕೀಯನಾ?
ಅಂತ ಹನಿ ಟ್ರ್ಯಾಪ್ ಮಾಡಲಾಗಿದೆ. ಯತೀಂದ್ರ ಅವ್ರನ್ನ ಅಲ್ಲಿ ಲೋಕಸಭೆ ನಿಂದಿರ್ಸ್ಬೇಕಂತ ಹೇಳಿ ಟ್ರ್ಯಾಪ್ ಮಾಡಿದಾರಂತ ಲೆಹರ್ ಸಿಂಗ್ ಅವರು ಆರೋಪ ಮಾಡಿದಾರೆ ಸರ್ ನಿಮ್ಮ ಮೇಲೆ ಸರ್.
ಅದು ಆರೋಪ ಅಲ್ಲ. ಪಾಪ ನಿಂತ್ಕೊಳ್ಳೋದ ಜನ ಬೇಕು ಅಂದ್ರೆ ನಿಂತ್ಕೋತಾರೆ. ನಾವು ನಿಲ್ಸಕ್ ಹೋಗಲ್ಲ. ಒಂದ್ ವೇಳೆ ಜನ ಬಯಸಿದ್ರೆ ಏನ್ ಮಾಡ್ಬೇಕು?
ಸರ್, ಜಾತಿ ಗಣತಿ
ಸರ್
ಈಗ ನೀನು ನಿಂತ್ಕೋ ಅಂತ ಹೇಳ್ತಾರೆ ಎಲೆಕ್ಷನ್
ಸರ್.
ಸರ್ ಲಿಂಗಾಯತ್
ಜನ ಎಲ್ಲ ಬಂದು. ಹಾಗೆ ನೀನೇನ್ ಹೇಳ್ತೀಯ?
ಜಾತಿ ಗಣತಿ ಬಂತ
ನಿಂತ್ಕೋಬಹುದು, ನಿಂತ್ಕೊಳ್ಳಿ ಅಲ್ವಾ?
ಹೊಂಟ ಬಿಡುತ್ತೆ
ಹ್ಮ್ ಲೆಹರ್ ಸಿಂಗ್ ಏನು ಆರೋಪ ಏನ್ ಮಾಡೋದು?
Sir Lingayat sir
C bjp ಅವ್ರಿಗೆ ಅವ್ರಿಗೆ ಬುದ್ಧಿ ಸ್ವಲ್ಪ ಕಮ್ಮಿ ಇದ್ದಾಗ ಕಾಣಿಸುತ್ತೆ.
ಸರ್. ಈಗ ಜಾತಿ ಗಣತಿಗೆ ಪ್ರಭಾವಿ ಜಾತಿಗಳು ಅಡ್ಡಿಪಡಿಸ್ತಾ ಇದ್ದಾವೆ.
ಸರ್ ಜಾತಿ ಗಣತಿ ಪ್ರಕಟ ಮಾಡಬಾರ್ದು ಅಂತ ಹೇಳಿ ಲಿಂಗಾಯತ್ ನಾಯಕರು ಸರ್, ಲಿಂಗಾಯತ
ಇನ್ನು ಜಾತಿ ಗಣತಿನೇ ಬಂದಿಲ್ವಲ್ರಿ?
siddaramaiah ನವರು
ಏ ಸ್ವಲ್ಪ ಹೇಳಗಂಟ್ ಕೇಳಪ್ಪ.
ವಿಶೇಷವಾಗಿ ವಿಶೇಷವಾಗಿ ಲಿಂಗಾಯತರ ಪರವಾಗಿ ಮನವಿ ಕೊಟ್ಟಿದಾರಲ್ಲ ಸರ್.
ತಡ್ರಿ ಸರ್,
ಜಾತಿ ಗಣತಿ ವರದಿನೇ ಬಂದಿಲ್ಲ.
ಸರ್, ಅದನ್ನ ಪ್ರಕಟಿಸಬಾರ್ದು ಅಂತ ಹೇಳಿ ಲಿಂಗಾಯತ ಸಚಿವರು, ಶಾಸಕರು ನಿಮ್ಗೆ ಪತ್ರ ಬರೆದಿದ್ದಾರೆ.
ಅದ್ರೊಳಗಡೆ ಏನಿದೆ ಅಂತ ಗೊತ್ತಾ ನಿಂಗೆ?
ಇಲ್ಲ ಇಲ್ಲ.
ಇಲ್ಲ ಇಲ್ಲ, ಗೊತ್ತಿಲ್ಲ ಸರ್, ಗೊತ್ತಿಲ್ಲ.
ಆ ಅವ್ರಿಗ್ ಗೊತ್ತಾ?
ಹ್ಮ್. ಅಲ್ಲ, ಪತ್ರ ಬರೆದಿದ್ದಾರೆ.
ಅಲ್ಲ, ಅವ್ರಿಗ್ ಗೊತ್ತೇನ್ರಿ?
ಅಲ್ಲ, ನೀವು ಗೊತ್ತಿದ್ರೆ ಪತ್ರ.
ಅದೆಲ್ಲಪ್ಪ ಸರಿಯಪ್ಪ. ನಿನಗ್ ಗೊತ್ತಾ? ನನಗ್ ಗೊತ್ತಿಲ್ಲ, ಅವ್ರಿಗೂ ಗೊತ್ತಿಲ್ಲ. ಅವರು ಊಹೆ ಮೇಲೆ ಹೇಳ್ತಾ ಇದ್ದಾರೆ, ನೋಡೋಣ.
ಹೊಸದಾಗಿ ಸರ್ವೆ ಮಾಡ್ಬೇಕು.